ಅಶ್ವಿನಿ ಮ್ಯಾಮ್ ಹೇಳಿದ್ರು ಲಾಸ್ಟಲ್ಲಿ ನೀವು ಬಂದಾದ್ಮೇಲೆ ಅನ್ನದಾತೆ ಅನ್ನೋ ತರ, ಅಂದ್ರೆ ಎಲ್ರಿಗೂ ಅಡ್ಗೆ ಮಾಡಿ ರುಚಿ ರುಚಿಯಾಗಿ ಬಡಿಸ್ತಿದ್ರು, ಈಗ ಹೋದ್ರು ಅಂತ ತುಂಬಾ ಎಮೋಷನಲ್ ಆದ್ರು. ಅಂದ್ರೆ ನೀವು ಅಡ್ಗೆ ವಿಚಾರದಲ್ಲಿ ಅಥವಾ ಎಲ್ರಿಗೂ ಊಟ ಬಡಿಸೋ ವಿಚಾರದಲ್ಲಿ ಯಾಕೆ ಅಷ್ಟು ಒತ್ತು ಕೊಟ್ಟಿದ್ರು?
ಇಲ್ಲ, ನಾನು ಒತ್ತು ಕೊಟ್ಟೆ ಅನ್ನೋದ್ಕಿಂತ ನನಗೆ ಅಡ್ಗೆ ಬರ್ತಾ ಇತ್ತು. ಆ ಮನೇಲಿ ಸ್ಟಾರ್ಟಿಂಗು ಮಂಜು ಭಾಷಿಣಿ ಅವರು ಅಡ್ಗೆ ಮಾಡ್ತಾ ಇದ್ರು, ಅಶ್ವಿನಿ ಹೆಲ್ಪ್ ಮಾಡ್ತಾ ಇದ್ಲು.
ಹ್ಮ್.
ಮತ್ತೆ ಮಂಜು ಭಾಷಿಣಿಗೆ ಜಂಟಿ ಇದ್ದ ರಾಶಿಕಾ ಹೆಲ್ಪ್ ಮಾಡ್ತಾ ಇದ್ರು ಅಷ್ಟೇ. ಅವಾಗ ನಾವು ಅಡ್ಗೆ ಮಾಡಂಗಿರ್ಲಿಲ್ಲ, ಯಾಕಂದ್ರೆ ನಾವು ಅರಸ ಅರಸಿಯರಾಗಿದ್ವಿ, ನಾವು ಮಾಡಿಸ್ತಾ ಇದ್ವಿ ಸೇವಕರ ಹತ್ರ. ಓಕೆ, ಅದೆಲ್ಲ ಆಯ್ತು. ಅದು ಯಾವಾಗ ಅರಸ ಅರಸಿ ಅದೆಲ್ಲ ಕಾನ್ಸೆಪ್ಟ್ ಮುಗೀತೋ ಬೇರೆ ಕಾನ್ಸೆಪ್ಟ್ ಶುರು ಆಯ್ತು. ಓಕೆ, ನನ್ಗೂ ಇಷ್ಟು ದಿನ ಎಲ್ಲ ಅಡ್ಗೆ ಮಾಡಿಸ್ತಾ ಇದ್ವಿ, ಕೆಲಸ ಮಾಡಿಸ್ತಾ ಇದ್ವಿ, ನಾವು ಈಗ ಮಾಡ್ಬೇಕು ಅಂದಾಗ ನನ್ಗೆ ಅಡ್ಗೆ ಬರ್ತಿತ್ತು. ಸೊ ಅಡ್ಗೆ ಮಾಡಿದೆ ನಾನು ಜನರಲ್. ನನ್ಗೆ ಯಾಕಂದ್ರೆ ಅದು ಎಲ್ಲಾ ಕ್ರೆಡಿಟು ನಮ್ಮ ತಂದೆಗೆ, ನಮ್ಮ ತಾಯಿಗೆ, ನಮ್ಮ ಅಪ್ಪನ ಹೆಸರು ರಾಜಶೇಖರ್, ಅಮ್ಮನ ಹೆಸರು ಭಾನುಮತಿ, ನಮ್ಮ ಅಣ್ಣ ನಿರಂಜನ್, ಅವ್ರಿಗೆ ಸಲ್ಬೇಕು. ಯಾಕಂದ್ರೆ ನಮ್ದು ಟ್ರೆಡಿಷ್ನಲ್ ಫ್ಯಾಮಿಲಿ, ಚಿಕ್ಕ ವಯಸ್ಸಿಂದ ಹೋದ್ಮೇಲೆ ಏನ್ ಮಾಡ್ತೀವಿ ಏನ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನನಗೆ ಐದನೇ ಕ್ಲಾಸಿಂದ ನನ್ಗೆ ಇನ್ನ ನೆನಪಿದೆ, ಕಡ್ಲೆಕಾಳು ಸಾರಿಗೆ ನಮ್ಮಮ್ಮ ಒಗ್ಗರಣೆ ಹಾಕ್ಸಿದ್ರು ಐದನೇ ಕ್ಲಾಸ್ ನಾಲ್ಕನೇ ಕ್ಲಾಸಲ್ಲಿ ಇರುವಾಗ. ಸೊ ಹೋದ್ಮೇಲೆ ಏನ್ ಮಾಡ್ತೀಯಾ ಮಾಡ್ತೀಯಾ ಅಂತ ಹೇಳಿ ಅಡ್ಗೆಗಳು ನಮ್ಗೆ ಚಿಕ್ಕ ವಯಸ್ಸಿಂದ ಕಲ್ಸಿದ್ದಾರೆ. ಸೊ ಅದು ನೋಡಿ ಇಲ್ಲಿ ಎಷ್ಟು ಹೆಲ್ಪ್, ನಾವು ಕಲ್ತಿದ್ದೆಲ್ಲೂ ಹೋಗಲ್ಲ ಅನ್ನೋದಕ್ಕೆ.
ಹ್ಮ್.
ನಾನಲ್ಲಿ ಅಡ್ಗೆ ಮಾಡಿದೆ, ಹೇ Janvi ಸಖತ್ತಾಗಿ ಅಡ್ಗೆ ಮಾಡ್ತಾರೆ Janvi, ಅದ್ರಲ್ಲೂ ಸುದಿ ಅವರೇ ಜಾಸ್ತಿ, Janvi ಮ್ಯಾಮ್ ಅನ್ನಪೂರ್ಣೇಶ್ವರಿ, ಅವ್ರ ತರ ಅಡ್ಗೆ ಯಾರು ಮಾಡಲ್ಲ, ಎಷ್ಟು ಕ್ವಾಲಿಟಿ ಹೆಂಗಿರುತ್ತೆ ಅವ್ರು ಮಾಡಿದ್ರೆ ರೈಸ ಅಂತೆಲ್ಲ ಅನ್ನೋರು. ನನಗೆ ನಾನು ಜನರಲಿ ಮಾಡ್ ಮಾಡೋದು ಮಾಡ್ತಾ ಇದ್ದೆ. ಹೌದು, ಕೆಲವ್ರು ಪಾಪ ಅಲ್ಲಿ ಬರ್ತಾ ಇರ್ಲಿಲ್ಲ. ಸೊ ಅದ್ರಲ್ಲಿ ಆ ರುಚಿ ನೋಡ್ಬಿಟ್ಟು ಅಲ್ಲಿ ಆಕ್ಚುಲಿ ಮಿಸ್ ಮಿಕ್ಸಿ ಇರ್ತಿರ್ಲಿಲ್ಲ, ಆಮೇಲೆ ತೆಂಗಿನಕಾಯಿ ಇಲ್ಲ, ಏನೂ ಇಲ್ಲ.
ಹಾ.
ಏನು ಇಲ್ದಲೇನೋ ಆ ಗರಂ ಮಸಾಲ ಪೌಡರ್ ಅದು ಎಷ್ಟೆಷ್ಟು ಹಾಕ್ಬೇಕು ಅನ್ನೋದೆಲ್ಲ ನಂಗೆ ತುಂಬಾ ಚೆನ್ನಾಗಿ ಗೊತ್ತಿತ್ತು. ಇದ್ದಿದ್ರಲ್ಲಿ ಏನ್ ಮಾಡ್ಬೋದು ಅನ್ನೋದು ನಂಗೆ ಗೊತ್ತಾಗ್ತಾ ಇತ್ತು. ಎಷ್ಟೋ ಸಲ ಈರುಳ್ಳಿ ಇಲ್ಲದೆ ಅಡುಗೆ ಮಾಡಿದೀವಿ, ಮೆಣಸಿನ್ಕಾಯಿ ಇರ್ತಾ ಇರ್ಲಿಲ್ಲ, ಟೊಮ್ಯಾಟೊ ಇರ್ತಾ ಇರ್ಲಿಲ್ಲ, ಏನೂ ಇರ್ತಿರ್ಲಿಲ್ಲ, ಒಂದು ಕೊತ್ತಂಬರಿ ಸೊಪ್ಪು ಎಲ್ಲ ಖಾಲಿ ಆಗೋಗಿರೋದು. ಏನು ಇಲ್ಲದೆ ಮಾಡಿದ್ರು ಅಷ್ಟು ರುಚಿಯಾಗಿ ಆಗೋದು. ಸೊ ಅವರೆಲ್ಲ ಅಷ್ಟು ಚೆನ್ನಾಗಿ ತಿಂತಿದ್ರು. ಎಲ್ಲ ಇದ್ದಾಗ ಮಾಡ್ದಾಗ್ಲಂತೂ ಸೋಯಾಬೀನ್ ಪಲಾವ್ ಮಾಡಿದ್ದೆ, ಅಪ್ಪಾ ನಾವು ಕಳ್ದೇ ಹೋದ್ವಿ ಹಂಗೆ ಹಿಂಗೆ ಅನ್ನೋರು. ಪಾಪ ಏನು ರುಬ್ಬ ಹಾಕ್ತಿರ್ಲಿಲ್ಲ, ಆದ್ರೂ ಅಷ್ಟು ರುಚಿಯಾಗಿ ಆಗೋದು. ಅಲ್ಲಿ ಇರೋದ್ರಲ್ಲೇ ಸಲಾಡು ಏನೇನೋ ಡಿಫ್ರೆಂಟ್ ಆಗಿ ನಾನು ಮಾಡ್ತಿದ್ದೆ. ಅಂದ್ರೆ ನನ್ಗೇನಂದ್ರೆ ನಾನೊಬ್ಬ ಗೃಹಿಣಿನೂ ಹೌದು, ನಾನು ಏನೇ ಇದ್ರೂನು ಅದನ್ನ ಸಂಭಾಳ್ಸಕ್ ನಂಗೆ ಗೊತ್ತಾಗ್ತಾ ಇತ್ತು. ಸೊಪ್ಪಿದ್ರೆ ಸೊಪ್ಪೆಲ್ಲ ಸೊಸ್ ನಾನ್ ಮನೆ ತರನೇ ಅದನ್ನ ಫೀಲ್ ಮಾಡ್ಕೋತಾ ಇದ್ದೆ. ಗಾರ್ಡನ್ ಏರಿಯಾ ಕುತ್ಕೊಂಡು ಬನ್ನಿ ಎಲ್ಲ ಸೊಪ್ಪು ಬಿಡ್ಸೋಣ ಅಂತ ಹೇಳಿ ಎಲ್ಲಾ ಸೊಪ್ಪುಗಳನ್ನ ಬಿಡಿಸ್ಕೊತಾ ಕುತ್ಕೊಳ್ತಾ ಇದ್ವಿ. ಸೊ ಇವಾಗ ನಾವು ಪುದೀನ ಪಲಾವ್ ಮಾಡೋಣ, ಮೆಂತೆದು ಬಸ್ಸಾರು ಮಾಡಿದೀನಿ ನಾನು, ಮತ್ತೆ ಮಸೊಪ್ಪು ಮಾಡಿದೀವಿ, ಮುದ್ದೆ ಮಾಡಿದೀವಿ. ಅಂದ್ರೆ ನನಗೆ ಖುಷಿ ಇದೆ, ಓಕೆ ಅಪ್ಪ big boss ಮನೆಯಲ್ಲಿ ಇಷ್ಟು ಜನ ನಾನು ಅಡ್ಗೆ ಹೊಗಳಿದ್ರಲ್ಲ ಅಂತ. ನಾನು ಒತ್ತು ಕೊಟ್ಟೆ ಅನ್ನೋಕ್ಕಿಂತ ನಾನು ಅಡ್ಗೆ ಮಾಡಿದಾಗ ಎಲ್ಲರೂ ಖುಷಿ ಆಗ್ತೀನಿ ಅವ್ರು, ನೀವೇ ಮಾಡಿ ಚಾನ್ಸ್ ಚಾನ್ಸ್ ಪ್ಲೀಸ್ ನೀವೇ ಮಾಡಿ, ನೀವು ಚೆನ್ನಾಗಿ ಮಾಡ್ತೀರಾ, ಇದು ಅವ್ರು ಮಾಡಿದ್ರೆ ಹಿಂಗೆ ಅಂಟ್ಕೊಂಡಿರುತ್ತೆ ಅನ್ನೋರು. ಪಾಪ ಹುಡುಗರುಗಳೆಲ್ಲ ಹುಡುಗರುಗಳು ಚೆನ್ನಾಗಿ ಮಾಡೋರು, ಸೂರಜ್ ಅಂಡ್ ರಘು. ಬಟ್ ಅವ್ರಿಗೆ ಚಪಾತಿ ಲಾಡ್ಸಕ್ ಬರ್ತಿರ್ಲಿಲ್ಲ, ಚಪಾತಿ ಒಳ್ಳೆ ರೊಟ್ಟಿ ತರ ಇಷ್ಟು ದಪ್ಪ ಇರೋದು. ಬಟ್ ನಾನು ಅವ್ರಿಗೆ ಡಿಸಪಾಯಿಂಟ್ ಮಾಡ್ಬಾರ್ದು, ಅಷ್ಟಾದ್ರೂ ಮಾಡ್ತಾರಲ್ಲ ಪಾಪ.
ಚಪಾತಿ ಗಟ್ಟಿ ಇರೋದು ಅದೆಲ್ಲ. ಅವಾಗ ನೋಡಿದಾಗ ನಾನು ಏನು ಹೇಳ್ತಿರ್ಲಿಲ್ಲ ಪಾಪ ಅಂತ. ನನ್ಗೆ ಯಾಕಂದ್ರೆ ಅಡ್ಗೆ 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 ಅಲ್ಲೇನಾಗತ್ತೆ ಗೊತ್ತಾ, ಅಡ್ಗೆ ಮಾಡ್ತಾ ಇದ್ರು ಅಂತ ನಾಮಿನೇಟ್ ಮಾಡ್ಬಿಡ್ತಾರೆ, ಆ ತರ ಮೈಂಡ್ ಸೆಟ್ ಅವರು ಇರ್ತಾರೆ.
ಹ್ಮ್ ಹ್ಮ್ ಹ್ಮ್.
ಸೊ ಹಂಗಾಗಿ ನಾನು ಒಂದ್ ಹೊತ್ತು ಮಾಡ್ತೀನಿ ಅಷ್ಟೇ ಅಂತ ಹೇಳಿ ಮಾಡ್ತಿದ್ದೆ. ನಾನು ಮಾಡಿದಾಗ ತುಂಬಾ ಖುಷಿಯಾಗಿ ತಿನ್ನೋರೆಲ್ಲ. ಇದ್ದಿದ್ರಲ್ಲಿ ಅಡ್ಗೆ ಬರ್ತಾ ಇದ್ದಿದ್ದು ನಮ್ಗೆ, ಮತ್ತೆ ನಾನು ಸ್ವಲ್ಪ ಕ್ವಿಕ್ ಆಗು ಮಾಡ್ತೀನಿ, ಇರೋದ್ರಲ್ಲಿ ನಾಳೆಗಿದು ನಾಡಿದ್ದಿಗಿದು ಅಂತ ಹೇಳಿ ಆ ಸಂಭಾಳಿಸೋ ಒಂದು ಗುಣನೂ ನನ್ನಲ್ಲಿತ್ತು, ಯಾಕಂದ್ರೆ ನಾನು ಗೃಹಿಣಿ ಆಗಿದ್ರಿಂದ. ಸೊ ಹಾಗಾಗಿ ಎಲ್ಲರೂ ಅಷ್ಟು ಇಷ್ಟಪಟ್ಟು ತಿನ್ನೋವಾಗ ನಾನು ಯಾಕೆ ಮಾಡಬಾರ್ದು ಅಂತ ಹೇಳಿ ಮಾಡ್ಕೊಡ್ತಾ ಇದ್ದೆ.